ಈಗ ಅನೇಕ ಭ್ರಷ್ಟರು ಕಾಂಗ್ರೆಸ್ನ ಭ್ರಷ್ಟರು ಅವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಸತ್ಯ ಮಾತಾಡೋರಿಗೆ ಕಾಂಗ್ರೆಸ್ ನಲ್ಲಿ ಜಾಗ ಇಲ್ಲ ಮುಖ್ಯಮಂತ್ರಿಗಳೇ ಭ್ರಷ್ಟಾಚಾರದ ಪಾಲುದಾರರು ಇದ್ದಾರೆ ಆ ಕಾರಣದಿಂದ ಅವ್ರಿಗೆ ಹೇಳಿದ್ರು ಪ್ರಯೋಜನ ಇಲ್ಲ ಅಂತ ಹೇಳಿ ನೇರವಾಗಿ ನಿಮ್ಮ ಮೀಡಿಯಾ ಮುಂದೆ ಆರ್ ಪಾಟೀಲ್ ಅಂತ ಗಂಡು ಮಕ್ಕಳು ಇದ್ದಾರೆ ಅಂತ ನನಗೆ ಗೊತ್ತಾಯ್ತು ಅವರು ಸತ್ಯ ಮಾತಾಡಿದ್ದೇನೆ ಇದನ್ನು ಎಲ್ಲಿ ಬೇಕಾದ್ರೂ ಹೇಳ್ತೇನೆ ಮುಖ್ಯಮಂತ್ರಿಗಳಿಗೂ ಮನವರಿಕೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ ಈಗ ಅನೇಕ ಭ್ರಷ್ಟರು ಕಾಂಗ್ರೆಸ್ನ ಭ್ರಷ್ಟರು ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂದ್ರೆ ಸತ್ಯ ಮಾತಾಡೋರಿಗೆ ಕಾಂಗ್ರೆಸ್ ನಲ್ಲಿ ಜಾಗ ಇಲ್ಲ ಅನ್ನೋದು ಈಗ ಸಾಬೀತಾಗಿದೆ ಅವರು ಎಲ್ಲಿ ಏನು ಭ್ರಷ್ಟಾಚಾರ ನಡೀತದೆ ಅನ್ನೋದನ್ನ ಮೊದಲು ಮುಖ್ಯಮಂತ್ರಿಗಳಿಗೂ ತಿಳಿಸಿದ್ದಾರೆ ಇದು ಬಗ್ಗೆ ಏನಲ್ಲ ಗಮನ ಕೊಡಲಿಲ್ಲ ಯಾಕಂತಂದ್ರೆ ಮುಖ್ಯಮಂತ್ರಿಗಳೇ ಭ್ರಷ್ಟಾಚಾರದ ಪಾಲುದಾರರು ಇದ್ದಾರೆ ಆ ಕಾರಣದಿಂದ ಅವ್ರು ಹೇಳಿದ್ರು ಪ್ರಯೋಜನ ಇಲ್ಲ ಅಂತೇಳಿ ನೇರವಾಗಿ ನಿಮ್ಮ ಮೀಡಿಯಾ ಮುಂದೆ ಅದರಿಂದ ನಾನು ಅವರನ್ನ ಅವರು ಯಾರು ಯಾಕೆ ಹೇಳ್ಬೇಕು ಅದಕ್ ಮಂತ್ರಿಗಳು ಭೀ ಅವರಲ್ವಾ ಅವ್ರೇನಾದ್ರೂ ಅದಕ್ಕೆ ಮಂತ್ರಿ ಅವ್ರ ಮಂತ್ರಿ ಅಲ್ಲದೆ ಇದ್ರೆ ಅವ್ರ ಹೇಳೋದ್ ಬೇಕಾಗಿ ಯಾರದ ಮಂತ್ರಿ ಆಗಿರ್ತಾರೋ ಅವರು ಅದರ ಇದನ್ನ ಅಪಾದನೆಗೆ ಅವ್ರ ಮುಂದ್ರ ಕೊಡ್ಬೇಕು ಅವರೇ ಅದನ್ನು ಒಪ್ಕೊಳ್ಬೇಕು ಅಲ್ಲ ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ದೇಶ ಮಾತಾಡುವಾಗ ಭ್ರಷ್ಟಾಚಾರ ಮಾಡಿದ್ರು ಬದುಕಬೇಕು ಅನ್ನೋದಾದ್ರೆ ಇವರ ಮಂಡುತನಕ್ಕೆ ಯಾರು ಉತ್ತರ ಕೊಡಕಾಗೋದಿಲ್ಲ ಈಗ ವಿರೋಧ ಪಕ್ಷದವರು ಇಷ್ಟು ಎಷ್ಟು ಭ್ರಷ್ಟಾಚಾರ ಅಗರಣಗಳನ್ನು ಹೊರಗೆ ತಂದ್ರು ಕೂಡ ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ನುಂಗಿದ್ರು ನಾವ್ ಹೇಳಿದೀವಿ ಅದನ್ನ ಅದನ್ನ ಸದನದಲ್ಲಿ ಒಪ್ಪಿಕೊಂಡಿದ್ದಾರೆ ಮುಖ್ಯಮಂತ್ರಿ ಆದ್ರೆ ರಾಜೀನಾಮೆ ಕೊಟ್ಟಿಲ್ಲ ಮೂಡಾದಲ್ಲಿ ತಾವೇ ಹದಿನಾಲ್ಕು ಸೈಟ್ಗಳನ್ನು ಗಳನ್ನು ಅವ್ರು ಹೇಳಿದ್ರು ಯಾರು ನಾನು ಜಗ್ಗಲ್ಲ ಬಗ್ಗಲ್ಲ ಅಂತ ಹೌದು ರಾತ್ರಿ ನೀವು ಯಾಕೆ ಜಗ್ಗಿದ್ದು ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಯಾಕೆ ಕೊಟ್ರಿ ಅಂದ್ರೆ ನೀವು ಕದ್ದಿದ್ದಕ್ಕೆ ವಾಪಸ್ ಕೊಟ್ರಿ ಅಲ್ವಾ ಅಷ್ಟೇ ಅಲ್ಲ ಇನ್ನೊಂದು ಐದು ಎಕರೆ ಜಮೀನು ಪ್ರಿಯಾಂಕಾ ಖರ್ಗೆ ಅವರು ವಾಪಸ್ ರಾತ್ರೋರಾತ್ರಿ ಕೊಟ್ರಿ ಯಾಕೆ ಕೊಟ್ರಿ ಅಂದ್ರೆ ನಿಮ್ಮ ಭ್ರಷ್ಟಾಚಾರದ ಹಗರಣಗಳನ್ನು ನಾವು ಎಷ್ಟು ಹೇಳಿದ್ರು ನೀವು ಅದನ್ನ ಒಪ್ಪತ್ತೀರಿ ಮಾನಸಿಕವಾಗಿ ಅದ್ರ ರಾಜೀನಾಮೆ ಕೊಡಲ್ಲ ಅಂದ್ರೆ ಮಂಡುತನ ನೀವು ನೀವು ಬಂದಿರೋದು ಇದು ಲೂಟಿ ಮಾಡ್ಲಿಕ್ಕೆ ಹೊರತು ಜನರ ಸೇವೆ ಮಾಡ್ಲಿಕ್ಕಲ್ಲ ಅನ್ನೋದು ಇದರಿಂದ ತಪ್ಪುವ ಅವರು ಆಗೋದು ಬಿಡೋದು ಬೇರೆ ವಿಷಯ ನಮ್ಗೆ ಏನ್ ಸಂಬಂಧ ಇಲ್ಲ ಈಗ ಅವ್ರು ಇಷ್ಟೆಲ್ಲ ಮಾಡಿದ್ಮೇಲೆ ಕರೆದು ಮಾತಾಡ್ತೀನಿ ಬಹಳ ಚೆನ್ನಾಗಿದೆ ಇಷ್ಟೊಂದು ಭ್ರಷ್ಟಾಚಾರ ಮಾಡಿಕೊಟ್ಟಿದಾರಲ್ಲ ಅಂತ ಹೇಳ್ತಾರೆ ಇಲ್ಲ ಅವ್ರಿಗೆ ಕರೆದು ಮಾತಾಡ್ತೀನಿ ಅಂದ್ರೆ ಅದ್ರ ಅರ್ಥ ಏನು ನೀವ್ ಎಷ್ಟು ಭ್ರಷ್ಟಾಚಾರ ಮಾಡಿದ್ದೀರೋ ಎಲ್ಲೂ ಹೇಳಕ್ ಹೋಗ್ಬೇಡಿ ನನ್ಗೊಂದು ಅರ್ಧ ಕೊಟ್ಬಿಡಿ ನಿನ್ನ ನಮ್ಮನ್ನು ನಿಮ್ಮನ್ನ ಕ್ಷಮಿಸ್ಬಿಡ್ತೀನಿ ಅದ ಇದ ಮುಖ್ಯಮಂತ್ರಿ ಆದವರು ಭ್ರಷ್ಟಾಚಾರದ ಆರೋಪ ಬಂದಾಗ ನಾವೇ ರಾಜೀನಾಮೆ ಕೊಡ್ಬೇಕು ಇಲ್ಲ ಅಂದ್ರೆ ಯಾರ ಮೇಲೆ ಬಂದಿದ್ದೀವಿ ಅವ್ರನ್ನ ಕೊಡಿಸ್ಬೇಕು ಎರಡೂ ತಾಕತ್ತಿಲ್ಲ ಅಂತಂದ್ರೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಯೋಗ್ಯನೇ ಅಲ್ಲ ಪಾಪ ಅವ್ರು ಸತ್ಯ ಒಕ್ಕೊಂಡಿದ್ದಾರೆ ನಮ್ಮ ಹತ್ರ ದುಡ್ಡಿಲ್ಲ ಏನು ಮಾಡಕ್ ಆಗಲ್ಲ ಅಭಿವೃದ್ಧಿ ಇಲ್ಲ ಹೇಳ್ತಾರೆ ನೀವು ನೋಡಿದಿರಲ್ಲ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿದ್ವಿ ಮೂರು ತಿಂಗಳ ನಾಲ್ಕು ತಿಂಗಳಾದ್ರು ಯಾವ ಗ್ಯಾರಂಟಿ ತಲುಪಲಿಲ್ಲ ಜನ ಗಲಾಟೆ ಮಾಡಿದ್ರು ಚಾರ್ಜ್ ಅವ್ರು ಹೇಳ್ತಾರೆ ಏ ಗ್ಯಾರಂಟಿ ಏನ್ ತಿಂಗಳ ತಿಂಗಳ ಕೊಡಕ್ಕದೇನು ಸಂಬಳನಾ ಅಂತಾರೆ ಅಂದ್ರೆ ನೀವು ಯಾವಾಗ ಕೊಡೋದ ಗ್ಯಾರಂಟಿ ಇಷ್ಟ ಬಂದಾಗ ನಾವು ಕೊಡ್ತೀವಿ ಅಂತಾರೆ ಆಮೇಲೆ ಏನ್ ಗಿಡದಿಂದ ಬಿಡಿಸ್ಕೊಂಡ್ ಬರಲ್ಲ ನೀವೇ ಕಟ್ಟೋ ದುಡ್ಡಲ್ಲೇ ವಾಪಸ್ ಕೊಡೋದು ಅಂತಾರೆ ಇದಕ್ಕೆ ಯಾಕೆ ಮಾಡಬೇಕಾಗಿತ್ತು ಇದೊಂದು ರೀತಿ ಏನ್ ಹೇಳ್ತಾರೆ ನಾಮರ್ದ ಕೆಲಸ ಅಂತಾರೆ ಇದು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ